ವೈಣಿಕ_ಶಿಖಾಮಣಿ_ವೀಣೆ_ಶೇಷಣ್ಣನವರು. ಲೇಖಕರು ಶ್ರೀ ಸ್ವರಮೂರ್ತಿ ವಿ ಎನ್ ರಾವ್ ರವರು.
ಶ್ರೀ ಸ್ವರಮೂರ್ತಿ ವಿ ಎನ್ ರಾವ್ ರವರು.
ದತ್ತು_ಸ್ವೀಕಾರ. ಶೇಷಣ್ಣನವರ ಮೊದಲ ಪತ್ನಿ ಕಾಶಮ್ಮನವರು. ಇವರಿಗೆ ಇಬ್ಬರು ಮಕ್ಕಳಾಗಿ ಎರಡೂ ದೈವಾಧೀನವಾದುವು. ಆ ಶೋಕದಲ್ಲೇ ಕಾಶಮ್ಮನವರು ತೀರಿಕೊಂಡರು. ಶೇಷಣ್ಣನವರು ಎರಡನೇ ಲಗ್ನವಾದರು. ಅವರ ಹೆಸರು ಸುಬ್ಬಮ್ಮ. ಸುಬ್ಬಮ್ಮನವರ ತಂದೆ ಪ್ರಸಿದ್ಧ ವೈಣಿಕ ಸೂರ್ಯನಾರಾಯಣಪ್ಪನವರು. ಮೈಸೂರು ಸಂಸ್ಥಾನದ ಪ್ರಸಿದ್ಧ ದೊರೆಗಳಲ್ಲಿ ರಣಧೀರ ಕಂಠೀರವ ನರಸರಾಜ ಒಡೆಯರ್ ಅವರೂ ಒಬ್ಬರು. ಅವರ ಆಸ್ಥಾನದ ಪ್ರಸಿದ್ಧ ವೈಣಿಕರೇ ವೀಣೆ ವಿಠಲ ನರಸಯ್ಯನವರು. ಸುಬ್ಬಮ್ಮನವರು ಈ ಪ್ರಸಿದ್ಧ ವೈಣಿಕ ವಂಶದಲ್ಲಿ ಬಂದವರು. ಸುಬ್ಬಮ್ಮನವರಿಗೂ ಎರಡು ಮಕ್ಕಳಾಗಿ ಹೋಗಿಬಿಟ್ಟವು. ಶೇಷಣ್ಣನವರು ತಮ್ಮ ಧರ್ಮಪತ್ನಿ ಸುಬ್ಬಮ್ಮನವರ ತಮ್ಮನನ್ನೇ ದತ್ತು ತೆಗೆದುಕೊಂಡರು. ದತ್ತುಪುತ್ರನಿಗೆ ತಮ್ಮ ತಂದೆಯ ಹೆಸರನ್ನೇ ಚಿಕ್ಕರಾಮಪ್ಪ ಎಂದು ನಾಮಕರಣ ಮಾಡಿದರು. ಆದರೆ ಇವರು ಮುಂದೆ ವೀಣೆ ರಾಮಣ್ಣನವರೆಂದು ಖ್ಯಾತರಾದರು. ಶೇಷಣ್ಣನವರು ರಾಮಣ್ಣನವರಿಗೂ ವೀಣಾ ಶಿಕ್ಷಣ ನೀಡಿದರು. ಮಹಾರಾಜರು ರಾಮಣ್ಣನವರನ್ನು ತಮ್ಮ ಆಸ್ಥಾನದ ವಿದ್ವಾಂಸರಾಗಿ ನೇಮಕ ಮಾಡಿದ್ದರಲ್ಲದೆ ಸಂಗೀತಕ್ಕೆ ಸಂಬಂಧಪಟ್ಟ ವ್ಯವಹಾರಗಳೆಲ್ಲವನ್ನೂ ಇವರ ಮೂಲಕವಾಗಿಯೇ ಮಾಡಿಸುತ್ತಿದ್ದು ತುಂಬ ವಿಶ್ವಾಸದಿಂದ ಕಾಣುತ್ತಿದ್ದರು. ಮಹಾರಾಜರ_ಭರವಸೆ. ರಾಮಣ್ಣನವರ ಜ್ಯೇಷ್ಠಪುತ್ರ ಅಂದರೆ ಶೇಷಣ್ಣನವರ ಮೊಮ್ಮಕ್ಕಳೇ ಸ್ವರಮೂರ್ತಿ ವಿ ಎನ್ ರಾವ್ರವರು. ಶೇಷಣ್ಣನವರಿಗೆ ಮೊಮ್ಮಗನಲ್ಲಿ ಅತ್ಯಂತ ಪ್ರೀತಿ. ಮೊಮ್ಮಗನಿಗೆ ಇನ್ನೂ ಎರಡು ಮೂರು ವರ್ಷವಿದ್ದಾಗಲೇ ಸಂಗೀತ ಶಿಕ್ಷಣ ಕೊಡಲಾರಂಭಿಸಿ ಯಾವಾಗಲೂ ತಮ್ಮ ಬಳಿಯೇ ಮೊಮ್ಮಗನನ್ನು ಜೊತೆಯಲ್ಲಿಟ್ಟುಕೊಳ್ಳುತ್ತಿದ್ದರು. ದೇಶ ಸಂಚಾರಗಳ ಸಮಯದಲ್ಲೂ ಆ ಪುಟ್ಟ ಹುಡುಗ ವೆಂಕಟನಾರಾಯಣನನ್ನು ಜೊತೆಯಲ್ಲೇ ಕರೆದುಕೊಂಡು ಹೋಗುತ್ತಿದ್ದರು. ಈ ರೀತಿಯ ದೇಶ ಸಂಚಾರದಲ್ಲೇ ಒಮ್ಮೆ ಗದ್ವಾಲ್ ಮಹಾರಾಜರೆದುರು ಐದು ವರ್ಷದ ಬಾಲಕ ವೆಂಕಟನಾರಾಯಣನ ಕಚೇರಿ ಮಾಡಿಸಿದರು. ಮಹಾರಾಜರು ಪುಟ್ಟ ಹುಡುಗನ ಉನ್ನತ ಸಂಗೀತಕ್ಕೆ ಮೆಚ್ಚಿ ಸ್ವರಮೂರ್ತಿ ಎಂಬ ಬಿರುದನ್ನು ನೀಡಿ ಗೌರವಿಸಿದರು. ಅನಂತರ ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಮ್ಮುಖದಲ್ಲೂ ಶೇಷಣ್ಣನವರು ಮೊಮ್ಮಗನ ವೀಣೆ ಹಾಡುಗಾರಿಕೆ ಎರಡರಲ್ಲೂ ಕಚೇರಿ ಮಾಡಿಸಿದರು.
ಮಹಾರಾಜರು ಪುಟ್ಟ ಹುಡುಗನ ಅಪ್ರತಿಮ ಪ್ರತಿಭೆಯನ್ನು ಕಂಡು ಬೆರಗಾಗಿ ತುಂಬ ಸಂತೋಷಪಟ್ಟರು. ಶೇಷಣ್ಣನವರು ಮಹಾರಾಜರಿಗೆ, ಮಹಾಸ್ವಾಮಿ, ನನಗೆ ವಯಸ್ಸಾಯಿತು. ಈಗ ನನ್ನಿಂದ ತೆಗೆದುಕೊಳ್ಳುತ್ತಿರುವ ಸೇವೆಯನ್ನೆಲ್ಲ ಮುಂದೆ ನನ್ನ ಮೊಮ್ಮಗನಿಂದ ಪಡೆದು ಕಾಪಾಡಬೇಕು ಎಂದು ವಿಜ್ಞಾಪಿಸಿಕೊಂಡರು. ಮಹಾರಾಜರು ಬಾಲಕ ಸ್ವರಮೂರ್ತಿಯನ್ನು ಎತ್ತಿಕೊಂಡು ತಲೆಯನ್ನು ನೇವರಿಸಿ, ಶೇಷಣ್ಣನವರೇ, ನೀವು ಈ ವಿಚಾರವಾಗಿ ಸ್ವಲ್ಪವೂ ಚಿಂತಿಸಬೇಡಿ. ಈ ಮಗು ನಮಗೆ ಸೇರಿದ್ದು. ಈ ಮಗುವಿಗೆ ಸ್ವರಮೂರ್ತಿ ಎಂಬುದು ಅನ್ವರ್ಥನಾಮವಾಗಿದೆ. ಆ ಹೆಸರೇ ಶಾಶ್ವತವಾಗಿರಲಿ ಎಂದು ಹೇಳಿ ವಿ ಎನ್ ರಾವ್ರವರನ್ನು ತಮ್ಮ ಅಮೃತ ಹಸ್ತದಿಂದ ಆಶೀರ್ವದಿಸಿದರು. ಮಹಾರಾಜರ ಈ ಭರವಸೆ, ಅಭಯ ಶೇಷಣ್ಣನವರಿಗೆ ತುಂಬ ಸಮಾಧಾನ, ನೆಮ್ಮದಿ ತಂದುಕೊಟ್ಟಿತು. ಶಿಷ್ಯ_ವೃಂದ. ವೀಣೆ ಶೇಷಣ್ಣನವರು ಭಾರಿ ಶಿಷ್ಯ ವೃಂದವನ್ನೇ ಬಿಟ್ಟು ಹೋಗಿದ್ದಾರೆ. ಖ್ಯಾತ ಕಲಾವಿದ ವೆಂಕಟಪ್ಪ, ಶರ್ಮೋದೇವಿ ಸುಬ್ರಹ್ಮಣ್ಯಶಾಸ್ತ್ರಿ, ತಿರುಮಲೆ ರಾಜಮ್ಮ ಎಚ್ ಭೀಮರಾಯರು ಹಾಗೂ ಶೇಷಣ್ಣನವರ ಮೊಮ್ಮಕ್ಕಳಾದ ಸ್ವರಮೂರ್ತಿ ವಿ ಎನ್ ರಾವ್ರವರುಗಳು ಮುಖ್ಯರು. ಆದರೆ ಇವತ್ತಿನ ಮೈಸೂರಿನ ಎಲ್ಲ ವಿದ್ವಾಂಸರೂ ಒಂದಲ್ಲ ಒಂದು ರೀತಿಯಲ್ಲಿ ಶೇಷಣ್ಣನವರ ಶಿಷ್ಯರೇ ಎಂದರೆ ಅತಿಶಯೋಕ್ತಿಯಾಗಲಾರದು. ಸರಸ್ವತಿಯ_ಮನೆ'ಯಲ್ಲಿ_ಕಳವು. ಶೇಷಣ್ಣನವರು ಎಪ್ಪತ್ನಾಲ್ಕು ವರ್ಷಗಳ ಕಾಲ ವೈಭವದಿಂದ ಬಾಳಿದರು. ವಯಸ್ಸಾದ ಮೇಲೆ ಅವರಿಗೆ ಕಣ್ಣು ಅಷ್ಟು ಚೆನ್ನಾಗಿ ಕಾಣಿಸುತ್ತಿರಲಿಲ್ಲ. ಆದರೆ ಕಿವಿ ಮಾತ್ರ ತುಂಬ ಚುರುಕಾಗಿರುತ್ತಿತ್ತು. ಎಪ್ಪತ್ತು ದಾಟಿದ ನಂತರವೂ ವೀಣೆ ನುಡಿಸುತ್ತಿದ್ದರು. ಮುಪ್ಪು ವಯಸ್ಸಿಗೆ ಬಂದಿತೇ ಹೊರತು ವೈಣಿಕನ ಕೈಗಳಿಗೆ ಎಂದೂ ಬರಲಿಲ್ಲ. ಶೇಷಣ್ಣನವರು ಆ ಸೇತು ಹಿಮಾಚಲ ಜಯ ಭೇರಿ ಗಳಿಸಿದರು. ಇಡೀ ದೇಶದ ಸಮಕಾಲೀನ ವಿದ್ವಾಂಸರುಗಳಲ್ಲೆಲ್ಲ ಅಗ್ರಗಣ್ಯರೂ ಗೌರವಾನ್ವಿತರೂ ಆದರು. ಪಲ್ಲಕ್ಕಿ, ನಲವತ್ತೆಂಟು ತೋಡಾಗಳು, ಲೆಕ್ಕವಿಲ್ಲದಷ್ಟು ಮೆಡಲು, ಉಂಗುರಗಳು, ಕಲಾಪತ್ತಿನ ವಲ್ಲಿ, ದುಪ್ಪಟ ಇತ್ಯಾದಿಗಳನ್ನು ಸಂಪಾದಿಸಿದರು. ಅಷ್ಟನ್ನೂ ವಿನಿಯೋಗಿಸಿದರು. ಶೇಷಣ್ಣನವರಿಗೆ ಎಪ್ಪತ್ನಾಲ್ಕನೇ ವರ್ಷ ಆರಂಭವಾಯಿತು. ಜ್ಯೋತಿಷ್ಯದಲ್ಲಿ ಪರಿಶ್ರಮ ಪಡೆದಿದ್ದ ಶೇಷಣ್ಣನವರು ತಾವು ದಿವಂಗತರಾಗುವ ದಿನವನ್ನು ಮೊದಲೇ ತಿಳಿದಿದ್ದರು. ತಮ್ಮ ವೈಭವದ ಜೀವನ, ಕೀರ್ತಿ, ಸಂಪಾದನೆಗಳನ್ನು ಬಿಟ್ಟು ಹೋಗಲು ಅವರಿಗೆ ಸ್ವಲ್ಪವೂ ವ್ಯಥೆಯಿರಲಿಲ್ಲ. ಆದರೆ ವಂಶ ಪಾರಂಪರ್ಯವಾಗಿ ಬಂದ ತಮ್ಮ ವೀಣೆಯನ್ನು ಬಿಟ್ಟು ಹೋಗಬೇಕಲ್ಲ ಎಂದು ಶೋಕಿಸುತ್ತಿದ್ದರು.
ಏಕೆಂದರೆ ಶೇಷಣ್ಣನವರು ಸಂಗೀತೋಪಾಸಕರು, ವೀಣೆ ಅವರ ಉಪಾಸನಾ ವಸ್ತುವೂ ಆಗಿತ್ತು. ಶ್ರೀ ಕ್ಷಯ ಸಂವತ್ಸರದ ಆಷಾಢ ಶುದ್ಧ ಪೂರ್ಣಿಮೆ ಭಾನುವಾರ, ಅಂದರೆ ಇಪ್ಪತ್ತೈದು ಏಳು ಸಾವಿರದ ಒಂಬೈನೂರ ಇಪ್ಪತ್ತಾರರ ಬೆಳಗ್ಗೆ ಶೇಷಣ್ಣನವರು ತಮ್ಮ ಪತ್ನಿಯನ್ನು ಕರೆದರು. ಮುಂದೆ ನಡೆಯಬೇಕಾದ ಕೆಲವು ಗೃಹಕೃತ್ಯದ ವಿಚಾರಗಳನ್ನು ಅವರಿಗೆ ತಿಳಿಸಿದರು. ಮಗ ರಾಮಣ್ಣನನ್ನು ಹತ್ತಿರ ಕರೆದರು. ದತ್ತುಪುತ್ರನನ್ನಾಗಿ ಮಾಡಿಕೊಂಡ ದಿನದಿಂದ ಅಂದಿನ ದಿವಸದವರೆಗೆ ಮಗನಾಗಿ ಮಾಡಿದ ಸೇವೆಯನ್ನು ನೆನಪು ಮಾಡಿಕೊಂಡು ಆಶೀರ್ವದಿಸಿದರು. ಪ್ರೀತಿಯ ಮೊಮ್ಮಗ ಸ್ವರಮೂರ್ತಿಯನ್ನು ಹತ್ತಿರ ಕರೆದು ತಮ್ಮ ಮೈಗೆ ಅಪ್ಪಿಕೊಂಡು ವಿದ್ಯೆಯನ್ನು ಚೆನ್ನಾಗಿ ಕಲಿತು ವಂಶದ ಹೆಸರನ್ನು ಉಳಿಸು, ಶ್ರೀ ಗುರು ನಿನ್ನನ್ನು ಕಾಪಾಡುತ್ತಾನೆ ಎಂದು ಹೇಳಿ ತಲೆ ನೇವರಿಸಿ ಆಶೀರ್ವದಿಸಿದರು. ಶೇಷಣ್ಣನವರು ದೇವರ ಧ್ಯಾನದಲ್ಲಿ ಮುಳುಗಿದರು. ಬೆಳಗ್ಗೆ ಎಂಟು ಮುಕ್ಕಾಲು ಗಂಟೆಯ ಸಮಯ. ಶ್ರೀರಾಮ ಎಂಬ ಸ್ಮರಣೆಯೊಡನೆ ಶೇಷಣ್ಣನವರ ಜೀವಜ್ಯೋತಿ ಪರಂಜ್ಯೋತಿಯಲ್ಲಿ ಐಕ್ಯವಾಯಿತು. ಇಡೀ ಸಂಗೀತ ಪ್ರಪಂಚವೇ ಶೋಕ ಸಾಗರದಲ್ಲಿ ಮುಳುಗಿತು. ದುಃಖಿತರಾದ ಒಬ್ಬರು ಶೇಷಣ್ಣನವರ ಸಾವನ್ನು ಸರಸ್ವತಿಯ ಮನೆಯಲ್ಲಿ ಕಳುವಾಯಿತು ಎಂದು ಹೇಳಿದರು. ಎಂತಹ ಸತ್ಯ! ಶೇಷಣ್ಣನವರು ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದ ಸಂಗೀತ ಸಾರ್ವಭೌಮರು. ಮೈಸೂರಿಗೆ ವೀಣೆಯ ಬೆಡಗಿದು ಮೈಸೂರು ಎಂಬ ಖ್ಯಾತಿಯನ್ನು ತಂದುಕೊಟ್ಟವರು. ಹಿಂದೆ ಯಾರೂ ಪಡೆಯದ, ಮುಂದೆ ಯಾರಿಗೂ ದೊರಕದ ಗೌರವ, ಮರ್ಯಾದೆ, ಸನ್ಮಾನವನ್ನು ಪಡೆದವರು. ಶೇಷಣ್ಣನವರು ಸಂಗೀತ ಪ್ರಪಂಚಕ್ಕೆ ಯಾವತ್ತೂ ಸ್ಫೂರ್ತಿದಾತರು. ಶೇಷಣ್ಣನವರು ನಿತ್ಯ ಸ್ಮರಣೀಯರು. ಅವರ ಆಶೀರ್ವಾದ ಯಾವತ್ತೂ ನಮ್ಮೆಲ್ಲರ ಮೇಲಿರಲಿ ಎಂಬುದೇ ನಮ್ಮ ಪ್ರಾರ್ಥನೆ. ನಮಸ್ತೆ, ಧನ್ಯವಾದಗಳು.
ನಮಸ್ತೆ, ಧನ್ಯವಾದಗಳು.